ನಾವು ನೋಡಿದ್ದೇವೆ ಕೆಲವೊಬ್ಬರು ಭಿಕ್ಷುಕರು, ಅದು ಗಂಡಿರ್ಬೋದು ಮತ್ತು ಹೆಣ್ಣಿರ್ಬೋದು, ಸುಮಾರು ಕಡೆ ಅಲ್ಲಿ ಇಲ್ಲಿ ಬಿದ್ದು ಗಾಯ ಮಾಡ್ಕೊಂಡಿರ್ತಕ್ಕಂಥದ್ದು, ಮತ್ತು ಕುಡಿದು ಬಿಟ್ಟು ಸತ್ತಿರ್ತಕ್ಕಂಥದ್ದು, ಮತ್ತು ಇತ್ತೀಚೆಗೆ ಇಲ್ಲಿ ಒಂದು ಮರ್ಡರ್ ಆಗಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಆದ್ದರಿಂದ ನಾವು ಸಿ ಎಮ್ ಸಿ ಕಮಿಷನರ್ ಅವರಿಗೆ ಮತ್ತು ಬೇರೆ ಸಂಘ ಸಂಸ್ಥೆಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಅವರೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈಗ ಇಲ್ಲಿ ಯಾರ್ಯಾರು ಭಿಕ್ಷುಕರು ಅಂತಿದ್ದಾರೆ, ಬೆಗ್ಗರ್ಸ್ ಅಂತಿದ್ದಾರೆ, ಅವ್ರನ್ನೆಲ್ಲರೂ ನಾವು ಸ್ಥಳಾಂತರ ಮಾಡ್ತಾ ಇದ್ದೇವೆ. ಇಲ್ಲಿಂದ ನಾವು ಅವ್ರನ್ನ ನಮ್ಮದು ನಿರಾಶ್ರಿತರ ಪರಿಹಾರ ಕೇಂದ್ರ ಶಿವಮೊಗ್ಗಕ್ಕೆ ಮತ್ತು ಸ್ವಾಧಾರ ಕೇಂದ್ರ ಇದೆ ನಮ್ಮದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದ್ದು. ಸೊ ಅದಕ್ಕೆ ವಿಜಯ ಎಲ್ಲಿ ವಿಜಯಪುರದಲ್ಲಿದೆ. ಸೊ ಅಲ್ಲಿ ನಾವು ಅವ್ರನ್ನ ಸ್ಥಳಾಂತರ ಮಾಡ್ತಾ ಇದ್ದೇವೆ.
ಕರ್ಕೊ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡಿ ವೆಹಿಕಲ್ ಎಲ್ಲ ಕ ತಗೊಂಡು ಬಂದ ಸಂದರ್ಭದಲ್ಲಿ ಅವ್ರು ತಪ್ಪಿಸ್ಕೊಂಡು ಹೋಗಿದ್ದರು. ಆಮೇಲೆ ನಾವು ಕೆಲವ್ರನ್ನ ತಗೊಂಡು ನಮ್ಮದೇ ಒಂದು ರಾಮನಹಳ್ಳಿಯಲ್ಲಿ ನಿರಾಶ್ರಿತ ಕೇಂದ್ರ ಇದೆ, ಅಲ್ಲಿ ಇಡಿಸ್ಲಿಕ್ಕೆ ಪ್ರಯತ್ನ ಮಾಡೋದು. ಒಂದು ದಿನ ಎರಡು ದಿನ ಇರ್ತಾರೆ, ಮೂರೇ ದಿನ ನಮ್ಮ ಕಾಂಪೌಂಡ್ ಯಾರು ತಪ್ಪಿಸ್ಕೊಂಡು ಬಂದಿರೋ ಉದಾಹರಣೆಗಳು ಈ ಹೆಣ್ಮಕ್ಳೇ ಇದ್ದಾರೆ. ಹಾಗಾಗಿ ಇವ್ರನ್ನ ಈಗ ಇವತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಅವ್ರನ್ನ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ನಮ್ದು ಇಲ್ಲಿ ಸ್ವಾಧಾರ ಗೃಹ ಅಂತ ಇದೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಮಾಡಿರೋಂಥದ್ದು, ಅಲ್ಲಿ ಬಿಡೋಂಥ ವ್ಯವಸ್ಥೆ. ಉಳಿದಂಥ ಜೆಂಟ್ಸ್ ಬೆಗ್ಗರ್ಸ್ನ ಶಿವಮೊಗ್ಗಕ್ಕೆ ಶಿವಮೊಗ್ಗಕ್ಕೆ ಅಲ್ಲಿಂದನೇ ಒಂದು ವಾಹನ ಕಳಿಸ್ಕೊಟ್ಟು ಅವರ ಸೂಪರಿಂಟೆಂಡೆಂಟ್ ಇಲ್ಲಿ ಬಂದಿದ್ದಾರೆ ಅನಿಲ್ ಕುಮಾರ್ ಅಂತ, ಅವ್ರ ಜೊತೆ ಕಳಿಸ್ಕೊಡ್ತೀವಿ. ಇದು ವೀಕ್ಲಿ ಇಲ್ಲ ಫಿಫ್ಟೀನ್ ಡೇಸು ಹಿಂಗೆ ರಿಪೀಟೆಡ್ಲಿ ಇನ್ನು ಮಾಡ್ತಾನೆ ಇರ್ತೀವಿ. ಉದ್ದೇಶ ಸಿಟಿಯಲ್ಲಿ ಬೆಗ್ಗರ್ಸು ಇಲ್ಲೆಲ್ಲೂ ಮಲಗಬಾರ್ದು.
ಏನು ನಮ್ಮ ನಗರದಲ್ಲಿ ಹಲವಾರು ಕಡೆ ಬಸ್ ಸ್ಟ್ಯಾಂಡ್ ಇರ್ಬೋದು, ಪ್ರೈವೇಟ್ ಬಸ್ ಸ್ಟಾಪ್ ಇರ್ಬೋದು, ಟೌನ್ ಕ್ಯಾಂಟೀನ್ ಇರ್ಬೋದು, ಸಂತೆ ಮೈದಾನ ಇರ್ಬೋದು, ಹಲವಾರು ಕಡೆ ಈ ರಾತ್ರಿ ಸಮಯದಲ್ಲಿ ಮತ್ತು ಕೆಲಸ ಇಲ್ಲದೆ ಇಲ್ಲಿ ರಾತ್ರಿ ಮಲಗಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಗಲಾಟೆ ಮಾಡುವಂಥವ್ರು ಮತ್ತು ಅವರು ಯಾವುದೇ ಕೆಲಸಗಳಿಗೆ ತೆರಳದೆ ತೊಂದರೆಯನ್ನು ಕೊಡ್ತಾಯಿದ್ರು. ಹಾಗಾಗಿ ನಮ್ಮ ನಿರಾಶ್ರಿತ ಕೇಂದ್ರದ ಆಸ ಶಿವಮೊಗ್ಗದವರು ಮತ್ತು ಚಿಕ್ಕಮಗಳೂರು ನಗರಸಭೆ, ಪೊಲೀಸ್ ಇಲಾಖೆ ಎಲ್ಲ ಸಂಘ ಸಂಸ್ಥೆ ಸೇರಿ ಇವತ್ತು ಅವರನ್ನು ಹಿಡಿದು ನಾವು ಶಿವಮೊಗ್ಗದ ನಿರಾಶ್ರಿತ ಕೇಂದ್ರಕ್ಕೆ ಒಂದು ಉತ್ತಮ ಸ್ಥಿತಿಯಲ್ಲಿರುವಂಥ ನಿರಾಶ್ರಿತ ಕೇಂದ್ರ, ಎಲ್ಲ ವ್ಯವಸ್ಥೆ ಇರುವಂಥದ್ದು, ಮಕ್ಕಳಿಗೆ ಯಾವ ಯಾವ ರೀತಿ ಹಾಸ್ಟೆಲಲ್ಲಿ ವ್ಯವಸ್ಥೆ ಇರುತ್ತೆ ಅದೇ ರೀತಿ ಊಟ, ತಿಂಡಿ, ಮಲಗಕ್ಕೆ ಜಾಗ, ಸ್ನಾನ ಮಾಡಿಸೋದು ಎಲ್ಲದೂ ವ್ಯವಸ್ಥೆ ಇದೆ. ಹಾಗಾಗಿ ಅವರು ಅಲ್ಲಿನ ಬದುಕುವಂಥ ಕೆಲಸವನ್ನು ಬದುಕಿಸೋಕ್ಕೆ ಮತ್ತು ಅವರು ಒಂದು ಉತ್ತಮ ಸ್ಥಿತಿಗೆ ತಂದು ಅವ್ರನ್ನ ಬಿಡುವಂಥ ಕೆಲಸವನ್ನು ಮಾಡ್ತೀವಿ.
ಇದು ಚಿಕ್ಕಮಗಳೂರು ನಗರಸಭೆ ಪ್ರಕಟಣೆ. ಡೆಂಗಿ ಬಗ್ಗೆ ಎಚ್ಚರ ವಹಿಸಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ. ನೀರು ಶೇಖರಣಾ ಪರಿಕರಗಳನ್ನ ಮುಚ್ಚಿಡಿ ಹಾಗೂ ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ. ಮನೆ ಹಾಗೂ ಕಚೇರಿಯಲ್ಲಿನ ಎಸಿ, ಫ್ರಿಡ್ಜ್, ಅಲಂಕಾರಿಕ ಹೂಕುಂಡುಗಳ ತಟ್ಟೆಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಮನೆ ಹಾಗೂ ಕಚೇರಿಗಳ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಘನತ್ಯಾಜ್ಯ ವಸ್ತುಗಳನ್ನ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ. ಸ್ವಯಂ ರಕ್ಷಣಾ ವಿಧಾನಗಳನ್ನ ಅನುಸರಿಸಿ. ಸೊಳ್ಳೆ ಪರದೆಗಳನ್ನ ಉಪಯೋಗಿಸಿ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿ ತಾಣ, ಆದ್ದರಿಂದ ಅವುಗಳನ್ನ ನಾಶಪಡಿಸಿ. ಏಡಿಸ್ ಸೊಳ್ಳೆಗಳು ಹಗಲು ವೇಳೆಯಲ್ಲಿ ಕಚ್ಚುತ್ತವೆ. ಸ್ವಯಂ ರಕ್ಷಣಾ ವಿಧಾನ ಅನುಸರಿಸಿ.
ನಿಮ್ಮ ಮನೆಗಳ ಸುತ್ತ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ನಗರಸಭೆಯಿಂದ ಬರತಕ್ಕಂಥ ಆಟೋ ಟಿಪ್ಪರಿಗೆ ನಿಮ್ಮ ಮನೆ ಕಸನ ಪ್ರತ್ಯೇಕಿಸಿ, ಹಸಿ ಮತ್ತು ಹಣ ಒಣ ಕಸ ಅಂತ ಪ್ರತ್ಯೇಕಿಸಿ ಆ ಕಸನ ಆಟೋ ಟಿಪ್ಪರಿಗೆ ಕೊಡಿ. ದಯವಿಟ್ಟು ಯಾವುದೇ ಡ್ರೈನ್ ಗಟಾರಗಳಿಗೆ ಹಾಕಬಾರ್ದು ಅಂತ ವಿನಂತಿ ಮಾಡ್ತಾಯಿದ್ದೀನಿ. ನಾವು ನೀವು ಎಲ್ಲ ಕೈ ಜೋಡಿಸಿದರೆ ಮಾತ್ರ ಡೆಂಗ್ಯೂನ ನಮ್ಮ ನಗರದಿಂದ ಓಡಿಸ್ಲಿಕ್ಕೆ ಸಾಧ್ಯ. ದಯವಿಟ್ಟು ಈಗ ನಾ ಮೇಲ್ಕಂಡ ಹೇಳಿದಂಥ ಎಲ್ಲ ವಿಷಯಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಡೆಂಗಿ ನಿಯಂತ್ರಿಸಲು ಚಿಕ್ಕಮಗಳೂರು ನಗರಸಭೆಯೊಂದಿಗೆ ಕೈಜೋಡಿಸಿ.
Suddi eighteen ಸದಾ ನಿಮ್ಮೊಂದಿಗೆ.